ಈ ಹಾಡನ್ನು ಶ್ರೀ ದಾಸವರೇಣ್ಯರಾದ ಜಗನ್ನಾಥ ದಾಸರು ರಚನೆಗೈದಿದ್ದಾರೆ. ಈ ಹಾಡು ಶ್ರೀ ರಾಯರ ಕುರಿತಾಗಿ ಸ್ತೋತ್ರ ಮಾಡಿದ್ದಾರೆ. ಆ ಆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ, ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಗಳದೋಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಗಳು, ಗಳದೋಳು ಶ್ರೀ ತುಳಸಿ ನಳಿನಾಕ್ಷ ಮಾಲೆಗಳು, ಚಲುವ ಮುಖದೋಳು ಹೊಳೆವ ದಂತಗಳಿಂದ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ.
ಹೃದಯ ಸದನದಲ್ಲಿ ಪದುಮನಾಭನ ವಸಿ, ಹೃದಯ ಸದನದಲ್ಲಿ ಪದುಮನಾಭನ ವಸಿ, ಹೃದಯ ಸದನದಲ್ಲಿ ಪದುಮನಾಭನ ವಸಿ, ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ದಾತ ಗುರು ಜಗನ್ನಾಥ ವಿಠಲನ್ನ, ದಾತ ಗುರು ಜಗನ್ನಾಥ ವಿಠಲನ್ನ, ದಾತ ಗುರು ಜಗನ್ನಾಥ ವಿಠಲನ್ನ, ದಾತ ಗುರು ಜಗನ್ನಾಥ ವಿಠಲನ್ನ ಪ್ರೀತಿಯ ಪಡಿಸುತ್ತ ದೂತರ ಪೊರೆಯುತ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ದಾತ ಗುರು ಜಗನ್ನಾಥ ವಿಠಲನ್ನ, ದಾತ ಗುರು ಜಗನ್ನಾಥ ವಿಠಲನ್ನ ಪ್ರೀತಿಯ ಪಡಿಸುತ್ತ ದೂತರ ಸಲಹುತ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ.